ಫ್ಯಾಮ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ಇವಾಗಿಂದಾನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಫ್ಟರ್ನೂನ್ ಆಗಿದೆ. ಬುಜ್ಜಿ ಮಲ್ಕೊಂಡಾದಮೇಲೆ ಒಂದು ವಿಡಿಯೋ ಅಪ್ಲೋಡ್ ಮಾಡೋದಿತ್ತು. ಬುಜ್ಜಿ ಜೊತೆ ಒಂದು ಸಣ್ಣ ಪ್ರಯತ್ನ. ಅವನು ಇನ್ನೂ ಪುಟ್ಟವನು, ಅವನಿಗೆ ಹಿಡಿದು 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 ಹೇಳಿ ಹೇಳಿ ಒಂದು ವಿಡಿಯೋ ಮಾಡಿಸ್ತಿದ್ದೀನಿ. ಅಂದರೆ ಅದು ರಿಯಲ್ ಅಂತಲೇ ಹೇಳ್ಬೋದು. ಅವ್ನು ಯಾವಾಗಲೂ ಅಳ್ತಿರ್ತಾನೆ, ಅವ್ರ ಪಪ್ಪ ಬೇಕು ಪಪ್ಪ ಬೇಕು ಅಂತ ಅಂದ್ಬಿಟ್ಟು. ಸೊ ಇದನ್ನೆಲ್ಲ ನೆನೆಸ್ಕೊಂಡ್ರೆ ಎಷ್ಟು ಒಂಥರ ಬೇಜಾರಂತ ಅನಿಸುತ್ತೆ. ಅಂದರೆ ಮಗು ಆಗೋಕ್ಕಿಂತ ಮುಂಚೆ ನಾನು ಇವನ ಥರ ಆಡ್ತಿದ್ದೆ. ಮಗು ಆದಮೇಲೆ ಅವನು ಇನ್ನೂ ಚಿಕ್ಕವನು, ಅವನಿಗೆ ಹೇಳಿದ್ರು ಅಷ್ಟಾಗಿ ಅರ್ಥ ಮಾಡ್ಕೊಳ್ಳಲ್ಲ. ಏನು ಅರ್ಥ ಮಾಡ್ಕೊಂಡ್ರು ನಮ್ಮ ಪಪ್ಪ ಬೇಕು. ಬೇರೆ ಅವನು ಅಂದರೆ ರ್ಯಾಶಾಗೆ ಹೇಳ್ದ ನನಗೆ, ಮಮ್ಮ ನಮ್ಮ ಪಪ್ಪ ಎಲ್ಲಿ, ನನ್ನನ್ನು ಸ್ಕೂಲಿಗೆ ನೀನು ಒಬ್ಬಳೇ ಮಾತು ಕರ್ಕೊಂಡು ಬರ್ತೀಯಾ, ನನ್ನ ಫ್ರೆಂಡ್ಸ್ ಅವ್ರ ಅಪ್ಪ ಎಲ್ಲ ಬರ್ತಾರೆ ಗೊತ್ತಾ, ಅವ್ರು ಪಿಕ್ ಮಾಡೋದಕ್ಕೆ ಬರ್ತಾರೆ, ಸ್ಕೂಲಿಗೆ ಡ್ರಾಪ್ ಮಾಡೋದಕ್ಕೆ ಬರ್ತಾರೆ, ಅವ್ರ ಪಪ್ಪ ಅದನ್ನು ತಗೊಟ್ರಂತೆ ಇದನ್ನು ತಗೊಟ್ರಂತೆ, ದಿನ ಆಟಾಡ್ತಾರೆ, ಪಾರ್ಕಿಗೆ ಕರ್ಕೊಂಡೋಗ್ತಾರೆ, ಇದೆಲ್ಲ ರೆಗ್ಯುಲರು. ಅಂದರೆ ಮಾಮೂಲಿ ಅವರ ಪೇರೆಂಟ್ಸ್ ಇಲ್ಲಿ ಇದ್ದಾರೆ ಅಂತಂದರೆ ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ಆಟ ಆಡ್ತಾರೆ. ಸುನಿಲ್ ಹಾಗಲ್ಲ. ನಾನು ಸ್ಪೆಂಡ್ ಮಾಡ್ತೀನಿ, ಅವನ ಜೊತೆ ಆಟ ಆಡಿಸ್ತೀನಿ, ಓದಿಸ್ತೀನಿ, ಅವ್ನಿಗೆ ಏನು ಬೇಕು ಬೇಡ ಎಲ್ಲ ಕೊಡಿಸ್ತೀನಿ. ಆದರೂ ಅಪ್ಪ ಇದ್ದಂಗೆ ಯಾವತ್ತೂ ಫೀಲ್ ಆಗೋದಿಲ್ಲ. ಅಮ್ಮ ಅಮ್ಮನೇ, ಅಪ್ಪ ಅಪ್ಪನೇ. ಅದು ಬೇಜಾರಾಯಿತು. ಸೊ ಅವ್ನು ಇವತ್ತು ಬಂದು ಸ್ಕೂಲಿಂದ ಬಂದ ತಕ್ಷಣ ಹಂಗಂದ, ಅಮ್ಮ ನನ್ನ ಫ್ರೆಂಡ್ಸ್ ಅವ್ರ ಅಪ್ಪ ಬಂದಿದ್ರು ನೋಡ್ದ ನೀನು, ನನ್ನ ಫ್ರೆಂಡು ಅವ್ರ ಅಪ್ಪ ಬಂದು ಕರ್ಕೊಂಡು ಹೋಗ್ತಾಯಿದ್ರು, ಯಾರೋ ಅವ್ನ ಫ್ರೆಂಡ್ಸ್ ನೇಮ್ ಹೇಳ್ದ, ಕರ್ಕೊಂಡು ಹೋಗ್ತಿದ್ರು ನೋಡ್ದ ಅಂದ. ಸೊ ಓಕೆ, ಇದನ್ನೇ ಇಟ್ಕೊಂಡು ಒಂದು ಕಾನ್ಸೆಪ್ಟ್ ವಿಡಿಯೋ ಮಾಡೋಣ ಅಂತಂದರೆ ನನ್ನ ಮಗ ಒಬ್ಬನೇ ಅಲ್ಲ, ಎಷ್ಟೋ ಜನ ಮಕ್ಕಳು, ಎಷ್ಟೋ ಜನ ಸೈನಿಕರು ಮಕ್ಕಳು ಅವ್ರ ಫ್ಯಾಮಿಲಿಯಲ್ಲಿ ಹೀಗೆ ಸಫರ್ ಮಾಡ್ತಿರ್ತಾರೆ. ಅವರ ಅಮ್ಮ ಬಂದು ಯಾವ ರೀತಿ ಧರೆ ಹೇಳ್ತಾರೆ, ಒಬ್ಬ ಸೈನಿಕನ ಮಗ ಆಗಿ ಪಪ್ಪಂಗೆ ಎನ್ಕರೇಜ್ ಮಾಡಬೇಕು, ಪಪ್ಪ ಬರ್ತಾರೆ, ಪಪ್ಪಂಗೋಸ್ಕರ ಕಾಯ್ತಾ ಇರೋಣ ನಾವು. ಸೊ ಮಕ್ಕಳಿಗೆ ಅವು ಹೌದಲ್ವಾ ಹೌದಲ್ವಾ ಅಂತ ಇನ್ನೂ ನಾವು ಜಾಸ್ತಿ ಇದು ಮಾಡಿದ್ರೆ ಅವರು ಇನ್ನೂ ಇದು ಮಾಡ್ತಾರೆ. ನಾವು ತುಂಬ ಫೀಲಾಗಿ ಅವ್ರ ಮುಂದೆ ರಿಯಾಕ್ಟ್ ಮಾಡಿದ್ವಿ ಅಂತ ಅಂದರೆ ಅವರು ಕೂಡ ಹ್ಞೂ ನನಗೂ ನಮ್ಮ ಪಪ್ಪ ಬೇಕು, ನಮ್ಮ ಅಮ್ಮನೂ ಹಿಂಗೆ ಮಾಡ್ತಿದ್ದಾಳೆ ಅನ್ನೋ ರೀತಿ ಒಂದು ಇದರಲ್ಲಿ ಇರ್ತಾರೆ. ಸೊ ಬೇಡ, ನಾವು ಮಕ್ಕಳು ಮುಂದೆ ನಮ್ಮ ಮನಸ್ಸಲ್ಲಿ ಎಷ್ಟೇ ನೋವಿದ್ರು, ನಮ್ಗೆ ಎಷ್ಟೇ ಫೀಲ್ ಆದ್ರೂ ಅವ್ನ ಮುಂದೆ ತೋರಿಸ್ಕೋಬಾರ್ದು ಅಂತ ನನಗೂ ಹ್ಞೂ ಬುಜ್ಜಿ ಹಂಗೆ ಅನ್ನಿಸ್ತಿದೆ ಹಿಂಗೆ ಅನ್ನಿಸ್ತಿದೆ. ಸುನಿಲ್ಗೆ ಸಿಗೋದೇ ಸ್ವಲ್ಪ ಟೈಮು, ಆ ಟೈಮಲ್ಲೂ ಅವ್ರು ಎಷ್ಟು ಸಾಧ್ಯನೋ ಅಷ್ಟು ಅವ್ರಿಗೆ ಫ್ರೀ ಸಿಕ್ಕಿದ ತಕ್ಷಣ ಮಾಡ್ತಾರೆ, ಮಾತಾಡ್ತಾರೆ. ಬುಜ್ಜಿ ಏನು ಮಾಡ್ತಿದ್ದಾನೆ, ಬುಜ್ಜಿ ಕೈಯಲ್ಲಿ ಕೊಡು, ಬುಜ್ಜಿ ಕೈಯಲ್ಲಿ ಕೊಡು ಅಂತಿರ್ತಾರೆ. ಇವನು ಅವರಪ್ಪ ಫೋನ್ ಮಾಡಿದ್ರೆ ನಂಗೆ ಫ್ಲೈಟ್ ಬೇಕು, ಏರೋಪ್ಲೇನ್ ಬೇಕು, ಅದು ಬೇಕು ಇದು ಬೇಕು, ನಿನ್ನ ಜೊತೆ ಝೂಗೆ ಹೋಗಬೇಕು, ಪಾರ್ಕ್ ಹೋಗಬೇಕು, ಎಕ್ಸಸೈಸ್ ಮಾಡಬೇಕು ಪಪ್ಪ, ಅದು ತಗೊಡು ಇದು ತಗೊಡು ಅಂದ್ಕೊಂಡು ಮಾತಾಡ್ತಾ ಇರ್ತಾನೆ ಮಕ್ಕಳು. ಸೊ ಅಂದರೆ ಆಮೇಲೆ ನಮ್ಮ ಮನೆ ಓನರ್ ಇದ್ದಾರಲ್ಲ, ಅವರು ಕೂಡ ಅವ್ರ ಫುಲ್ ಫ್ಯಾಮಿಲಿನೇ ಇದ್ದಾರೆ. ಅವ್ರ ಮಕ್ಕಳು ಅವರಪ್ಪನ ಜೊತೆ ಇರೋದು, ಅವರಪ್ಪನ ಜೊತೆ ಬೈಕಲ್ಲಿ ಹೋಗೋದು ಬರೋದು ಎಲ್ಲನೂ ನೋಡ್ತಾನಲ್ಲ. ಸೊ ಸ್ವಲ್ಪ ಅನ್ಸೇ ಅನಿಸುತ್ತೆ, ನಾವು ಎಷ್ಟೇ ಇದು ಮಾಡಿದ್ರು ಅಪ್ಪ ಅಪ್ಪನೇ, ನಮ್ಮಪ್ಪ ಇರಬೇಕಿತ್ತು ಇಲ್ಲಿ ಅಂತ ಅನಿಸುತ್ತೆ. ಬಟ್ ಏನು ಮಾಡೋಂಗಿಲ್ಲ, he's a soldier son, sacrifice ಮಾಡಲೇಬೇಕು. ಅವ್ರು ಒಂದು ಕಡೆ ಇದ್ದು ಸ್ಯಾಕ್ರಿಫೈಸ್ ಮಾಡ್ತಿದ್ದಾರೆ, ಫ್ಯಾಮಿಲಿ ಎಲ್ಲ ಬಿಟ್ಟು ಟೈಮ್ ಕರೆಕ್ಟಾಗಿ ಊಟ, ನಿದ್ದೆ, ಕಾಲು ಮಾಡೋಕ್ಕಾಗದೆ ಹೆಚ್ಚಾಗಿ ನಮಗಿಂತ ಜಾಸ್ತಿ ಸ್ಯಾಕ್ರಿಫೈಸ್ ಮಾಡ್ತಾ ಇರೋರೆ ಅವರು. ಅಂತಂದರೆ ನಾವು ಅವ್ರನ್ನ ಬಿಟ್ಟು ಇದ್ದೀವಿ. ಇಷ್ಟು ಸ್ಯಾಕ್ರಿಫೈಸ್ ಮಾಡೋದ್ರಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ, ಅವ್ರ ಮುಂದೆ ಇದು ಏನೂ ಅಲ್ಲ. ಸೊ ಬನ್ನಿ, ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡೋಣ. ನಾನು ಸ್ವಲ್ಪ ಮೇಕಪ್ ಬ್ರಷ್ ಎಲ್ಲ ಕ್ಲೀನ್ ಮಾಡಬೇಕು, ಅದನ್ನ ಕ್ಲೀನ್ ಮಾಡಿ ಒಣಗಿಸ್ಬೇಕು. ಬಿಸಿಲಿದೆ ತುಂಬ, ಬಿಸಿಲಲ್ಲೇನು ಒಣಗಿಸಲ್ಲ, ನಾರ್ಮಲ್ಲಾಗೇ ಒಣಗಿಸೋಣ. ಬನ್ನಿ ಇವಾಗ ಹೋಗೋಣ. ಸೊ ಓಕೆ, ಇವಾಗ ನಾನು ಸ್ವಲ್ಪ ನನ್ನ ಬ್ರಷಸ್ನ ಕ್ಲೀನ್ ಮಾಡೋಣ, ಮೇಕಪ್ ಬ್ರಷಸ್ನ ಅಂತ ಅಂದ್ಬಿಟ್ಟು ತಂದಿಟ್ಟಿದ್ದೀನಿ ಇಲ್ಲಿ. ಅಂದರೆ ನಾನು ಯೂಸ್ ಮಾಡೋ ಬ್ರಷಸ್ ಇದೊಂದು ತಂದಿದ್ದೀನಿ, ಇದೇನಕ್ಕೆ ಅಂತ ಹೇಳ್ಬಿಡ್ತೀನಿ. ಒಂದಷ್ಟು ಬ್ರಷಸ್ನ, ಇಂಪಾರ್ಟೆಂಟ್ ಬ್ರಷಸ್ನ ನಾನು ಇದರಲ್ಲಿ ಹಾಕಿಟ್ಕೊಳ್ಳೋಣ. ಇನ್ನು ಇದನ್ನ ಕೂಡ ಕ್ಯಾರಿ ಮಾಡ್ತೀನಿ. 18 ಬ್ರಷಸ್ ಸಮಥಿಂಗ್ ಇದೆ ಅದರಲ್ಲಿ ಇನ್ಕ್ಲೂಡ್ ಆಗಿರೋದು. ಸೊ ನಾನು ಮೇಯ್ನ್ ಇಂಪಾರ್ಟೆಂಟ್ ಯೂಸ್ ಮಾಡೋದನ್ನ ಇಲ್ಲಿಗೆ ಹಾಕೊಳ್ಳೋಣ, ಎಲ್ಲ ಗಜಿಬಿಜಿ ಮಾಡೋದು ಬೇಡ ಅಂತ. ಸೊ ಇದು ಅದೇ ನಾನು ಅಮೆಝಾನ್ ಮೀಶೋದಲ್ಲಿ ಪರ್ಚೇಸ್ ಮಾಡಿದಂಥ ಬ್ರಷ್ದು ಬಾಕ್ಸ್ ಇದು. ನಾ ಒಂದಷ್ಟು ಬ್ರಷ್ಗಳು ಕ್ಲೀನ್ ಆಗಿ
ಇದೆ, ಒಂದಷ್ಟು ಆಗಿಲ್ಲದೆ ಇರೋದನ್ನ ಮಾತ್ರ ನಾನು
ಇದನ್ನು ಸ್ವಲ್ಪ ಸೋಕ್ ಮಾಡಿಬಿಡೋಣ ಇವಾಗ. ತುಂಬ ಡರ್ಟ್ ಆಗಿಲ್ಲ, ಅದು ಒಂದು ಖುಷಿ. ನಾವು ಅರ್ಜೆಂಟ್ ಅರ್ಜೆಂಟಲ್ಲಂತೂ
ಎಲ್ಲ ನೀಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಫ್ರೀ
ಇರೋ ಟೈಮಲ್ಲಿ ಎಲ್ಲ ಬ್ರಷ್ನ ಸೋಕ್ ಮಾಡಿ ಈ ಥರ ಕ್ಲೀನ್ ಮಾಡ್ಕೊಂಡ್ವಿ ಅಂತಂದರೆ ಚೆನ್ನಾಗಿರುತ್ತೆ. ಇಷ್ಟು ಇಟ್ಕೊಳ್ಳಿ, ವೈಪ್ ಮಾಡೋದಕ್ಕೆ ಯಾವ್ದಾದ್ರು ಒಂದು ಕಾಟನ್ ಚೆನ್ನಾಗಿರೋ ಒಂದು ಬಟ್ಟೆ ಇದ್ರೆ ಬಟ್ಟೆನ ಇಟ್ಕೋಬೋದು. Your choice.
ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ನೀವು ಫುಲ್ ಎಲ್ಲ ಅಂತ ಮೇಕಪ್ ಬಗ್ಗೆ ಎಲ್ಲ ಹೇಳ್ತಾ ಇರ್ತೀರಾ, ಆರ್ಡರ್ಸ್ ಬಂದಿದೆಯಾ, ಬರ್ತಾ ಇದೆಯಾ ಅಂತ.
ಎನ್ಕ್ವೈರೀಸ್ ಅಂತೂ ದಿನಕ್ಕೆ 10ರಿಂದ 20 ಎನ್ಕ್ವೈರೀಸ್ ಬರ್ತಾ ಇರುತ್ತೆ. ಆ್ಯಂಡ್ ಆರ್ಡರ್ಸ್ ಕೂಡ ಬಂದಿದೆ, ನಾನ್ ಬ್ರೈಡಲ್ಸ್, ಫೋಟೋಶೂಟ್ಗೆ ಎಲ್ಲ ಬರ್ತಾ ಇದೆ. ಈಗ ರೀಸೆಂಟಾಗಿ ಒಂದು ಇದೆ, ಒಂದು ಬರ್ಡೇ ಪಾರ್ಟಿ ಮೇಕಪ್ ಇದೆ. ಸೊ ಅಲ್ಲಿಗೆ ಹೋಗಿ ಮಾಡ್ತೀನಲ್ಲ, ಅವಾಗ ವಿಡಿಯೋ ಮಾಡ್ತೀನಿ ಖಂಡಿತವಾಗ್ಲೂ. ಹೀಗೆ ಸಪೋರ್ಟ್
ಮಾಡಿ. ಎನ್ಕ್ವೈರೀಸ್ ಕೂಡ ಬರ್ತಾ ಇದೆ ತುಂಬ.
ತುಂಬ ಈಸಿ ಬ್ರಷಸ್ ಎಲ್ಲ ಕ್ಲೀನ್ ಮಾಡೋದು, ಬಟ್ ಹ್ಯಾಂಡಲ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಬೇಡ ಮಗನೇ, ಮಲ್ಕೋ. ನಾನು ಇಲ್ಲಿ ಬ್ರಷಸ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಆಯ್ತು. ಜಿಯಮ್ಮ, ನಾನು ಬರ್ಬೇಕಾ? ಸೊ ಕಾಜಲ್ ಬ್ರಷ್ ಎಲ್ಲ ಸಿಕ್ಕಾಪಟ್ಟೆ ಗಟ್ಟಿ ಆಗ್ಬಿಟ್ಟಿರುತ್ತೆ, ಅದೊಂದು ಸ್ವಲ್ಪ ಸೋಕ್ ಮಾಡಿ ನೀಟ್ ಮಾಡಬೇಕು.
ಏನಪ್ಪೇ, ಬಾ ಇಲ್ಲಿ ಚೇರ್ ಹಾಕೊಂಡು ಕೂತ್ಕೊ. ನಾನು ಬ್ರಷ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ, ಮುಟ್ಬಾರ್ದು ಇದನ್ನೆಲ್ಲ, ಓಕೆನಾ? These are makeup brushes.
ಕೂರ್ ಮಗ್ನೆ. ಆ್ಯಂಡ್ ಬುಜ್ಜಿ ಜೊತೆ ಒಂದು ವೀಡಿಯೋ ಮಾಡಿದ್ದೆ, ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿರ್ತೀರಾ. ಕಂಟೆಂಟ್ ರೀಲ್ಸ್ ಮಾಡಿ ಅಂತೀರಾ. ಯೂಟ್ಯೂಬಲ್ಲಂತೂ ವ್ಯೂಸ್ ಆಗ್ತಿಲ್ಲ, ಇನ್ಸ್ಟಾಗ್ರಾಮಲ್ಲೆಲ್ಲ
ಮಿಲಿಯನ್ಸ್ ವ್ಯೂಸ್ ಆಗ್ತಿದೆ. ಯೂಟ್ಯೂಬಲ್ಲಿ ಯಾಕೆ ವ್ಯೂಸ್ ಆಗ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ.
ನಾನು
ಏನು?
ಎಲ್ಲಿ ನಿಂದು ಸ್ಮಾಲ್ ಚೇರು? ನೀನೇ ತಗೊಂಡು ಆಟಾಡ್ತಿದ್ದಲ್ಲ ನಿನ್ನೆ, ಫೇವ್ರೆಟ್ ಶೇರ್. ಹಾಂ, ಆಚೆ ಇದೆ ಮಗನೇ. ಡೋರ್ ಓಪನ್ ಮಾಡಿಬಿಟ್ಟು ಗೇಟ್ ಹತ್ರ ಇದೆ, ಎತ್ಕೊಂಬ. ಇಲ್ಲೇ ಇಟ್ಟಿದ್ದೀನಿ ಮಗನೇ. ಕರೆಕ್ಟ್ ಬೆಳಗ್ಗೆ ನಿಂಗೆ ಶೂ ಹಾಕ್ಸ್ಬೇಕಾದ್ರೆ ಇಟ್ಟಿದ್ದಲ್ವಾ? ವೇಟ್ ಮಾಡಿ 2 ಮಿನಿಟ್ಸ್. ಅವ್ನು ಆಟ ಆಡ್ಬಿಟ್ಟು ಇಲ್ಲೇ ಇಟ್ಟ, ಗೊತ್ತಾ?
ಆ್ಯಂಡ್ ನೀವೇನಾದ್ರು ಮೇಕಪ್ ಆರ್ಟಿಸ್ಟ್ ಆಗಿದ್ದೀರಾ ಅಂತ ಅಂದರೆ ಬ್ರಷಸ್ ವೆರಿ ಇಂಪಾರ್ಟೆಂಟ್.
ಇದೇನಿದು?
ಅದು ಇದು ಬ್ರಷ್ದೇನೆ, ಸ್ವಲ್ಪ ಕಾಸ್ಟ್ಲಿ ಬ್ರಷಸ್ನೇ ತಗೋಬೇಕಾಗುತ್ತೆ.
ಮೇಕಪ್ ನಿನ್ನ ಮೇಕಪ್ ಮಾಡ್ತೀನಿ.
ಇದನ್ನು ಸ್ವಲ್ಪ ಒರೆಸಿ ಸನ್ಲೈಟ್ ಹತ್ರ ಇಡಬೇಕು. ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿರೋ ಕಡೆ ಇಡಬಾರ್ದು, ಸ್ವಲ್ಪ ಡ್ರೈ ಆಗೋದಕ್ಕೆ ಅಂತ. ನಂದು ನೆಲ ಬ್ರಷು ಕ್ಲೀನ್ ಇದೆ.
ಮಮ್ಮಿ, ಇದನ್ನು ತಗೋಬೋದಾ?
ಬೇಡ ಮಗನೇ, ಅದನ್ನೆಲ್ಲ ಮುಟ್ಬಾರ್ದು, ಎಲ್ಲ ಕಾಸ್ಟ್ಲಿ ಇದೆ ಅಲ್ವಾ?
ಕಾಸ್ಟ್ಲಿನ ಸ್ಕೂಲಿಗೆ ತಗೋಗ್ತಾ ಮೇಕಪ್ ಮಾಡಕ್ಕೆ.
ನಾನು ಸ್ಕೂಲಿಗೆ ತಗೋಗ್ತೀನಾ?
ಕ್ಲಾಸಿಗೆ.
ಸ್ವಲ್ಪ ಈಗ ಪ್ರೆಸ್ ಮಾಡ್ಕೊಳ್ಳೋಣ. ಬ್ರಿಸಲ್ಸ್ಗಳು ಹೋಗ್ಬಿಡುತ್ತೆ, ಅದೇ ಕಷ್ಟ. ಸೊ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು.
ನಿಮ್ಮ ಮ್ಯಾಮೇಲ್ ಡ್ರೆಸ್ ಅಂತ. ಬೇಕು ನಂಗೆ.
ಸುಮ್ಮನೆ ಬುಜ್ಜಿ, ಅದೆಲ್ಲ ಕೀಳ್ಬೇಡ ಬಿಡು, ನಾನು ನೀಟಾಗಿ ಎತ್ತಿರ್ತೀನಿ ಆಮೇಲೆ.
ಆಮೇಲೆ ಹಾಕ್ತೀನಿ ಆಮೇಲೆ.
ಬುಜ್ಜು, ಅದೆಲ್ಲ ತಕ್ಕೋಬಾರ್ದು, ನೀನು ಬ್ಯಾಡ್ ಬಾಯ್. ಅಲ್ಲಿ ಕೇಕ್ ಇಟ್ಟಿದ್ದೀನಿ, ತಗೊಂಡು ತಿನ್ನೋಗು ಇಟ್ಬಿಟ್ಟು.
ಎಲ್ಲಿ?
ಇಡೀ ಅಲ್ಲಿ ಕಿಚನಲ್ಲಿ ಕವರಲ್ಲಿದೆ, ಪ್ಲೇಟ್ ತಗೊಂಡು ಹಾಕು. ಹೋಗು, ನಾನು ಹಾಕೋತೀನಿ, ಹೋಗು. ಸೊ ಇದನ್ನು ಡ್ರೈ ಮಾಡೋಕೆ ಇಡೋಣ, ಡ್ರೈ ಮಾಡೋಕೆ ಇಡ್ತೀನಿ. ಮೊದಲು ಇದನ್ನ ಆರ್ಗನೈಸ್ ಮಾಡ್ಕೊಳ್ಳೋಣ ನೀಟಾಗಿ. ಅದು ಕವರ್ಸ್ ಎಲ್ಲ ಇಲ್ಲೇ ಇದೆ, ಕವರ್ಸ್ ಎಲ್ಲ ಬೇಡ ಅಂದರೆ ಓಪನ್ ಮಾಡ್ತಾ ಇರ್ತೀವಲ್ವಾ. ನೋಡಿ ಎಷ್ಟು ಕವರ್ಸ್ ಇಟ್ಟಿದ್ದೀನಿ ಇಲ್ಲಿ ಅಂತ. This was ಇದೊಂದು ಬಾಕಿ ಇತ್ತು.
ಆ್ಯಂಡ್ ಇವಾಗ ನಾನು ಮಮ್ಮಿ ಸ್ಯಾರಿನ ತೊಗೊಂಡು ಅದನ್ನು ಪ್ರೀ ಪ್ಲೇಟಿಂಗ್ ಮಾಡೋಣ ಸ್ಯಾರಿ ಅಂತ ಅಂದ್ಬಿಟ್ಟು ತೊಗೊಂಡೆ. ಯಾಕಂದರೆ ಫ್ರೀಯಾಗಿ ಕೂತಿದ್ದೆ ಅಲ್ವಾ, ಫ್ರೀಯಾಗಿ ಕೂತಾಗ ಸುಮ್ಮನೆ ಟಿವಿ ನೋಡ್ಕೊಂಡು ಮೊಬೈಲ್ ನೋಡಿಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ ಇದು ಸ್ಯಾರಿ ಪ್ರೀ ಪ್ಲೇಟಿಂಗ್ ಮಾಡೋದ್ರಿಂದ ನನಗೂ ಇನ್ನೂ ಪ್ರಾಕ್ಟೀಸ್ ಜಾಸ್ತಿ ಆದಂಗೆ ಆಗುತ್ತೆ ಆ್ಯಂಡ್ ಪ್ರಾಕ್ಟೀಸ್ ಕೂಡ ಆಗುತ್ತೆ. ಚೆನ್ನಾಗಿ ಮಮ್ಮಿದು ಸ್ಯಾರಿ ಕ್ವಿಕ್ಕಾಗಿ ವೇರ್ ಮಾಡೋಂಗೆ ಕೂಡ ಆಗುತ್ತೆ ಅಲ್ವಾ. ಆ ರೀಸನ್ನಿಂದ ನಾನು ಬೇಗ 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 ಸ್ಯಾರಿ ಇದು ಸೆರಗೆಲ್ಲ ಪ್ರೀ ಪ್ಲೇಟಿಂಗ್ ಮಾಡ್ತಾಯಿದ್ದೀನಿ.
ಸೊ ಇದೆಲ್ಲ ಆದಮೇಲೆ ಜಸ್ಟ್ ನಾನು ಹಾಗೆ ಹಾಕೊಂಡು ನೋಡ್ತೀನಿ ಹೆಂಗಿದೆ, ಎಷ್ಟು ಮೆಜರ್ಮೆಂಟಲ್ಲಿ ಇದೆಯಾ, ಚೆನ್ನಾಗಿ ಬಂದಿದೆಯಾ ಅಂತ. ಅಂದರೆ ಪಿನ್ಸು ನಾವು ಮಿಡಲ್ಗೂ ಒಂದು ಹಾಕ್ಬೋದು ಸ್ಟಾರ್ಟಿಂಗ್ ಕಲಿವಾಗ, ಇವಾಗೇನು ಬೇಡ ಅಂತ ಅನ್ನಿಸ್ತು. ಸೊ ಹಂಗಾಗಿ ಎರಡೇ ಪಿನ್ ಹಾಕಿರೋದು. ಎಂಡ್ ಸೆರಗು ತುದಿ ಏನಿದೆ ಅಲ್ಲಿಗೊಂದು, ಮತ್ತು ಸೆರಗು ಪಿನ್ ಏನು ಮಾಡ್ತೀವಿ ನಾವಲ್ವಾ, ಅಲ್ಲಿಗೊಂದು ಹಾಕಿದ್ದೀನಿ ಅಷ್ಟೇನೆ. ಸೊ ತೋರಿಸ್ತೀನಿ ಇವಾಗ. ನಮ್ಮ ಮಮ್ಮಿಗೆ ಚಿಕ್ಕದಾಗೇ ಹಿಡ್ದಿದ್ದೀನಿ, ಅವ್ರು 5 ಅಷ್ಟೇನೆ, ಜಾಸ್ತಿ ದೊಡ್ಡ ಬಾರ್ಡ್ರ್ ಹಂಗೆ ಕಾಣಿಸುತ್ತೆ, ನನಗೆ ಅಷ್ಟು ಲೈಕ್ ಆಗಲ್ಲ. ಇಷ್ಟಿರಲಿ ಅಂದ್ಬಿಟ್ಟು 7 ಬಂದಿದೆ. ನೋಡೋಣ ನಮ್ಮ ಮಮ್ಮಿ ಏನು ಹೇಳ್ತಾರೆ, 7 ಹಾಕ್ತಾರಾ ಇಲ್ಲ ಬೇಡ ಬೇಡ ಅಂತ ಬಿಚ್ಚಾಕ್ಬಿಡ್ತಾರ ನೋಡಬೇಕು, ಗೊತ್ತಿಲ್ಲ ಅದೇನು ಮಾಡ್ತಾರೋ. ಸೊ ಓಕೆ ಅಂತ ಅಂದ್ಬಿಟ್ಟು ಇವಾಗ ಕರೆಕ್ಟ್ ಇದೆ. ಮಮ್ಮಿ ಬಂದು ಎಲ್ಲಿಗಾದ್ರೂ ಹೋಗ್ಬೇಕಾದ್ರೆ ಸಡನ್ ಎತ್ಕೊಂಡಾಗ ವೇರ್ ಮಾಡ್ಬೋದು. ನಾನು ಸೆರಗದೆ ಇಂಪಾರ್ಟೆಂಟ್ ಅಲ್ವಾ, ನಾವು ನರಿಗೆ ಹಿಡಿಯೋದು ಹಿಡ್ಕೊಂಡು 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 ಅದು ಕರೆಕ್ಟಾಗಿ ಬರಲ್ಲ ಬಿಡೋಲ್ಲ ಅನ್ನೋಂಗೆ ಆಗ್ತಾ ಇರುತ್ತೆ. ಸೊ ನಾನು ಸುಮ್ಮನೆ ಹಂಗೆ ಪ್ರಾಕ್ಟೀಸ್ ಆದಂಗೆ ಆಗಲಿ, ಇನ್ನೇನಕ್ಕೂ ಅಲ್ಲ, ಅದನ್ನು ಮತ್ತೆ ಬಿಚ್ಚಿಡ್ತೀನಿ ಬೇಡ ಅಂತ ಅಂದರೆ ಜಸ್ಟ್ ಪ್ರಾಕ್ಟೀಸ್ ಆದಂಗೆ ಆಗಲಿ ಕ್ವಿಕ್ಕಾಗಿ. ಆಮೇಲೆ ನಾವು ಯಾವ್ದಾದ್ರು ಬ್ರೈಡ್ಗೆ ಅವ್ರ ಮೇಕಪ್ಗೆ ಹೋದಾಗ ಫಾಸ್ಟ್ ಫಾಸ್ಟಾಗಿ ಮಾಡಬೇಕು, ನಾವೇ ಅಲ್ಲಿ ಅದನ್ನೇ ಲೇಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಮೇಕಪ್ ಲೇಟ್ ಆಗುತ್ತೆ, ಎಲ್ಲ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ನೋಡಿ ಹೆಂಗೆ ಕಾಣಿಸ್ತಿದೆ ಅಲ್ವಾ, ಚೆನ್ನಾಗಿ ಕಾಣಿಸ್ತಿದೆ. ಈ ಥರ ಸೀರೆ ಎಲ್ಲ ಬೇಗ ಕೂರುತ್ತೆ, ಐರನ್ ವಿತೌಟ್ ಐರನ್ ಇದೆಲ್ಲ. ನಾವೇನಾದರೂ ದೊಡ್ಡ ಬಾರ್ಡ್ರ್ ಸ್ಯಾರಿ, ಸ್ವಲ್ಪ ಗಟ್ಟಿ ಇರೋ ಸ್ಯಾರಿ ಎಲ್ಲ ತೊಗೊಂಡ್ವಿ ಅಂತಂದರೆ ಐರನ್ ಮಾಡಲೇಬೇಕು ಬ್ರೈಡ್ಸ್ಗೆ. ನಾನ್ ಬ್ರೈಡಲ್ಸಿಗೆ ಬಿಡಿ, ಬ್ರೈಡ್ಸ್ಗಂತೂ ಕಂಪಲ್ಸರಿ ಐರನ್ ಆಗಲೇಬೇಕು ಸ್ಯಾರಿ. ಸೊ ಇವಾಗ ನಾನು ಹಾಗೆ ಇದನ್ನ ಸ್ವಲ್ಪ ಇನ್ನು ಇದೆ ಅಲ್ಲಪ್ಪ ಕೆಳಗಡೆ ನರಿಗೆಲ್ಲ ಹಿಡಿಯೋದು, ಅದನ್ನೆಲ್ಲ ಹಿಡಿಬೇಕು. ಬನ್ನಿ ಇವಾಗ ಅದನ್ನೆಲ್ಲ ಡೀಟೇಲಾಗಿ ತೋರಿಸ್ತಾ ಕೂತ್ಕೊಂಡ್ರೆ ಇಡೀ ವೀಡಿಯೋ ತುಂಬ ಅದೇ ಆಗಿಬಿಡುತ್ತೆ ಅಲ್ವಾ. ಹಾಗೆ ನಾನು ಬ್ರಷ್ ಎಲ್ಲ ಕ್ಲೀನ್ ಮಾಡಿ ನಾನು ಬಿಸಿಲಾಗೇ ಹಾಕಿದ್ದೆ. ಸ್ವಲ್ಪ ಈವ್ನಿಂಗ್ ಟೈಮಲ್ಲಿ ಸೂರ್ಯ ಮುಳುಗೋ ಟೈಮಲ್ಲಿ ಬಿಸಿಲು ಬರುತ್ತಲ್ಲ, ಆ ಬಿಸಿಲು ಹಾಕಿದ್ದೆ. ಇದು ನನಗೆ ವೆರಿ ವೆರಿ ಇಂಪಾರ್ಟೆಂಟ್ ಬ್ರಷ್. ಇದರಲ್ಲಿ ಒಂದಿಲ್ಲ ಅಂತ ಅಂದ್ರೂ ನಾನು ಕರೆಕ್ಟಾಗಿ ಆಗೋದಿಲ್ಲ ಯಾವುದೂ. ಸೊ ಹಾಗಾಗಿ ನಾನು ಇದನ್ನು ನೀಟಾಗಿ ಎತ್ತಿಡ್ತಾ ಇದ್ದೀನಿ. ಆ್ಯಂಡ್ ಸಂಜೆ ಅಡುಗೆಗೆ ಮಟನ್ ಸಾಂಬಾರು ಫ್ರಿಡ್ಜಲ್ಲಿ ಎತ್ತಿಟ್ಬಿಟ್ಟಿದ್ವಿ, ಯಾರೂ ತಿಂದಿರಲಿಲ್ಲ. ಅದನ್ನು ಡ್ಯಾಡಿ ಏನಾದರೂ ತಿಂತಾರೆ ಅಂತ ಅಂದ್ಬಿಟ್ಟು ಅದನ್ನು ಅಲ್ಲೇ ಇಟ್ಟೆ ಗ್ಯಾಸ್ ಸ್ಟವ್ ಮೇಲೆ. ಮತ್ತು ದಾಲ್ ಮಾಡೋಣ ಅಂತ ಅಂದ್ಬಿಟ್ಟು ತೊಗರಿಬೇಳೆ, ಹಸಿಮೆಣ್ಸಿನ್ಕಾಯಿ, ಟಮಾಟೊ, ಹಾಗೆ ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ಹಾಕಿ ಕೂಗ್ಸೋದಕ್ಕೆ ಇಟ್ಟಿದ್ದೀನಿ. ಅದು ಒಂದು 3ರಿಂದ 4 ವಿಷಲ್ ಬರಲಿ. ಇವಾಗ ನಾವು ಸ್ಪೈಸಸ್ನ ರೆಡಿ ಮಾಡ್ಕೋಬೇಕು ಅಲ್ವಾ. ನಾನು ಜೀರಿಗೆ ಮತ್ತು ಮೆಣಸು ಇದೆರಡನ್ನೂ ಇವಾಗ ಪುಟಾಣಿ ಸಹಾಯದಿಂದ, ಕುಟ್ಟಣಿಗೆ ಸಹಾಯದಿಂದ ಕುಟ್ಕೊಳ್ಳೋಣ. ಅದು ಆಗಲೇಬೇಕು, ಪೌಡರ್ ಟೈಪ್ ಆಗಲೇಬೇಕು. ಹಾಗಾಗಿ ನಾನಿಲ್ಲಿ ತೊಗೊಂಡಿದ್ದೀನಿ. ಏನಿಲ್ಲ, ಸ್ವಲ್ಪ ಸ್ಟ್ರಾಂಗ್ ಆಗಿರಬೇಕು ದಾಲ್ ಅಂತ ಅಂದ್ಬಿಟ್ಟು ಸ್ವಲ್ಪ ಒಂದು 3/4 ಸ್ಪೂನಷ್ಟು ಇಲ್ಲಿ ಮೆಣಸನ್ನ ತಗೋತಾ ಇದ್ದೀನಿ. ಒಂದು 3/4 ಸ್ಪೂನ್ ಅಷ್ಟೇ ಅಂದ್ಕೊಳ್ಳಿ. ಜೀರಿಗೆನ ಕೂಡ ತಗೊಳ್ತಾ ಇದ್ದೀನಿ ನಾನಿವಾಗ. ಇದನ್ನು ಇವಾಗ ಚೆನ್ನಾಗಿ ಕುಟ್ಟಿ ಪೌಡರ್ನ ಮಾಡ್ಕೊಳ್ಳೋಣ. ಎಸ್, ಇವಾಗ ನೋಡ್ತಾ ಇರ್ಬೋದು, ನಾನು ಪೌಡರ್ ಮಾಡಿ ಆಯಿತು. ಸ್ವಲ್ಪ ಟೈಮ್ ಆಗುತ್ತೆ, ಒಂದು 2 ಮಿನಿಟ್ಸ್ ಆದರೂ ಆಗುತ್ತೆ, ಬಟ್ ಆಗುತ್ತೆ ಚೆನ್ನಾಗಿ. ನೋಡಿ ಈ ಥರ ಸ್ವಲ್ಪ, ತುಂಬ ಪೌಡರ್ ಅಲ್ಲ, ಚೂರೇ ಚೂರು ತರತರಿ ಥರ ಫೀಲ್. ಇವಾಗ ಇಲ್ಲಿ ಇದು 3 ವಿಷಲ್ ಬಂದು ವಿಷಲ್ ಕೂಡ ಹೋಗಿದೆ. ಅಲ್ಲಿ ರೈಸ್ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು ಕಂಪ್ಲೀಟಾಗಿ ಮ್ಯಾಶ್ ಆಗೋಗಿದೆ ಬೇಳೆ ಎಲ್ಲ. ಈಗ ನಾನು ಏನು ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿನ ಬೇಯೋದಕ್ಕೆ ಹಾಕಿದ್ದೆ ಅಲ್ವಾ, ಬೇಕು ಅಂತಂದರೆ ನೀವು ಅದನ್ನು ಹಾಗೆ ಮ್ಯಾಶ್ ಮಾಡ್ಬೋದು ಅಲ್ಲೇನೇ. ಆ ಥರ ಮಾಡಿದ್ರೆ ಸ್ವಲ್ಪ ಹಾಗೆ ಖಾರ ಖಾರ ಎಲ್ಲ ಸಿಗ್ತಾ ಇರುತ್ತೆ, ಮೆಣಸಿನ್ಕಾಯಿ ಕಂಪ್ಲೀಟಾಗಿ ಮ್ಯಾಶ್ ಆಗಲ್ಲ. ನಾನು ಹಾಗೂ ಮಾಡಿ ನೋಡಿದ್ದೀನಿ. ಸೊ ಇವಾಗ ರುಬ್ಕೋಬೇಕು ಇದನ್ನು. ಈಗ ಏನು ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿನ ನಾನು ಬೇಯಿಸೋದಕ್ಕೆ ಹಾಕಿದ್ದೆ ಅಲ್ವಾ, ಅದನ್ನೆಲ್ಲ ತೆಗೆದು ಒಂದು ಪ್ಲೇಟ್ಗೆ ಹಾಕೋಣ. ನಾನು ಅರಿಶಿನ ಪುಡಿನ ಕೂಡ ಜೊತೆಗೆ ಹಾಕಿ ಕೂಗ್ಸಿದ್ದೀನಿ ವಿಷಲ್ಲು, ಚೆನ್ನಾಗಿರುತ್ತೆ ನಿಜವಾಗ್ಲೂ. ಇದ್ರ ಜೊತೆ ಏನಾದರೂ ಸೈಡ್ಸ್ಗೆ ಇತ್ತು ಪಲ್ಯ ಎಲ್ಲ, ಚಿಕನ್ ಗ್ರೇವಿ, ಕಬಾಬ್ ಈ ಥರ ರೈಸು ದಾಲ್ ಮಾಡಿದ್ದೀವಿ ಅಂತಂದರೆ ಏನಾದರೂ ಸೈಡ್ಸ್ಗಿದ್ರಂತೂ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಇಲ್ಲ ಏನು ಇಲ್ವಾ, ಉಪ್ಪಿನಕಾಯಿ ಹಪ್ಪಳ ಇದ್ದರೆ ಸಾಕು, ಸಖತ್ತಾಗಿರುತ್ತೆ ಟೇಸ್ಟು. ಇವಾಗ ನಾನು ಒಂದು 5 ಮೆಣಸಿನ್ಕಾಯಿ ಅಷ್ಟೇ ನೆನ್ನೆ ಖಾರಕ್ಕೆ ನೋಡಿಕೊಂಡು ಹಾಕಿದ್ದೆ. ಅದನ್ನು ಇವಾಗ ತೆಗೆದು ಆರಲಿ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಅದು ಆರಿದ್ಮೇಲೆ ತಣ್ಣಗಾದ್ಮೇಲೆ ಅದನ್ನು ಫೈನಾಗಿ ರುಬ್ಕೊಳ್ಳೋಣ. ಈಗ ಪಕ್ಕಕ್ಕೆ ಒಗ್ಗರಣೆಗೆ ಇಡ್ತಾ ಇದ್ದೀನಿ. ಇಲ್ಲಿ ಕುದೀತಾ ಇದೆ ಬೇಳೆ ಕೂಡ. ಸೊ ಇವಾಗ ಇಲ್ಲಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ. ಎಣ್ಣೆ ಕಂಪ್ಲೀಟಾಗಿ ಕಾಯಬೇಕು. ಕಾದ ನಂತರ ಸಾಸಿವೆ ಅಂತೂ ಚಿಟಪಟ ಚಿಟಪಟ ಅಂತ ಸಿಡಿಬೇಕು. ನಾವು ಜಾಸ್ತಿ ಕಾಯಿಸ್ಬಿಟ್ಟು ಹಾಕಿದ್ವಿ ಅಂತಂದರೆ ಸಾಸಿವೆ ಸೀದೋಗುತ್ತೆ, ಚೆನ್ನಾಗಾಗೋದಿಲ್ಲ. ಸೊ ನೋಡ್ಕೊಂಡು ಹಾಕ್ಕೊಳ್ಳೋಣ. ಇವಾಗ ಇಲ್ಲಿಗೆ ನಾನು ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಏನೂ ಹಾಕ್ತಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಈರುಳ್ಳಿ ಬೆಳ್ಳುಳ್ಳಿನ ಕೂಗೋದಕ್ಕೇ ಹಾಕಿದ್ದೀನಿ. ಒಗ್ಗರಣೆಗೆ ಹಾಕೋದು ಅಷ್ಟು ಇಷ್ಟ ಆಗೋದಿಲ್ಲ. ಇವಾಗ ಇದನ್ನು ಚೆನ್ನಾಗಿ ಇದನ್ನು ಕಲರ್ ಟರ್ನ್ ಆಗೋವರೆಗೂ ಹಾಗೆ ಸ್ವಲ್ಪ ಹುರಿದು, ಈಗ ಏನು ನಾನು ರುಬ್ಬಿದ್ದೆ ಅಲ್ವಾ ಟೊಮೊಟೊ ಮತ್ತು ಹಸಿರು ಮೆಣಸಿನ್ಕಾಯಿ, ಅದನ್ನೆರಡನ್ನೂ ಸೇರಿಸಿ ಮಿಕ್ಸ್ ಮಾಡೋಣ. ಒಂದೇ ಒಂದು ನಿಮಿಷ ಸಾಕು, ಹಸಿ ವಾಸನೆ ಹೋಗೋವರೆಗೂ. ಸ್ವಲ್ಪ ಸ್ಮೆಲ್ ಬರುತ್ತಲ್ವ, ಅದು ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿಗೆ ನಾನು ಏನು ಕುಟ್ಟಿಟ್ಕೊಂಡಿದ್ದೆ ಅಲ್ವಾ, ಜೀರಿಗೆ ಮತ್ತು ಮೆಣಸು ಪೌಡರ್ ಆಗಿದೆ, ಅದನ್ನು ಹಾಕಿ ಒಂದು 30 ಸೆಕೆಂಡ್ ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟೇ. ಅದನ್ನೇನು ಜಾಸ್ತಿ ಮಿಕ್ಸ್ ಮಾಡೋ ನೆಸೆಸಿಟಿ ಇಲ್ಲ. ಇವಾಗ ಇಲ್ಲಿಗೆ ಏನು ಕುದೀತಾ ಇದೆ ಅಲ್ವಾ ಬೇಳೆ, ಅದನ್ನು ತೆಗೆದು ಒಂದು ಸೌಟ್ ಹಾಕೋಣ. ಒಂಥರ ಏನೋ ಡೈರೆಕ್ಟ್ ಇದನ್ನೇ ಒಗ್ಗರಣೆನೇ ತೆಗೆದು ಹಾಕ್ಬೋದು, ಬಟ್ ನಮಗೆ ಸಾಂಬಾರನ್ನ ತೆಗೆದು ಒಂಚೂರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಅದನ್ನು ಸಾಂಬಾರ್ಗೆ ಹಾಕೋದ್ರಲ್ಲಿ ಏನೋ ಒಂಥರ ಖುಷಿ, ಚಿಕ್ಕ ವಯಸ್ಸಿಂದ ಹಾಗೆ ಬಂದಿದೆ. ಹಾಗಾಗಿ ಇವಾಗ ಇದು ಸ್ವಲ್ಪ ಕುದೀಲಿ, ಯಾಕಂದರೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಸಾಂಬಾರನ್ನ ಒಗ್ಗರಣೆ ಅಂತ ಅಂದ್ಬಿಟ್ಟು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಮಿಕ್ಸ್ ಮಾಡೋಣ.
ಸಖತ್ತಾಗಿ ಮಿಕ್ಸ್ ಮಾಡಬೇಕು. ಇವಾಗ ಅಲ್ಲಿ ಒಗ್ಗರಣೆಲಿ ಕೂಡ ಒಂಚೂರು ಬಿಡಬಾರ್ದು, ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಇನ್ನೇನು ಒಂದು 2 ಮಿನಿಟ್ಸಲ್ಲಿ ಇದು ತಿಕ್ನೆಸ್ಗೆ ಕನ್ವರ್ಟ್ ಆಗುತ್ತೆ. ಸಖತ್ತಾಗಿರೋ ದಾಲ್ ಕೂಡ ರೆಡಿ ಆಗುತ್ತೆ. ನಾವು ರಸಮ್ ಹೆಂಗೆ ಮಾಡ್ಕೋತೀವಲ್ವ, ಹಾಗೆ ಲೈಟ್ ವೇಟ್ ಸಾಂಬಾರು ಅಂತ ಹೇಳ್ಬೋದು. ಸೊ ನಾನು ಗ್ಯಾಸ್ ಸ್ಟವೆಲ್ಲ ಈವ್ನಿಂಗೇ ಒರೆಸಿದ್ದೆ. ಇವಾಗ ಒಗ್ಗರಣೆ ಎಲ್ಲ ಆದಮೇಲೆ ಅದು ಎಣ್ಣೆದೆಲ್ಲ ಆರಿರುತ್ತೆ, ಸಾಸಿವೆದೆಲ್ಲ ಅಲ್ವಾ. ಸೊ ಅದನ್ನು ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಬಿಟ್ರೆ ನನಗೆ ಒಂದು ದೊಡ್ಡ ಕೆಲಸ ತಪ್ಪಿತು ಅಂತ ಹೇಳ್ಬೋದು. ಇಲ್ಲ ಅದ್ರ ಮೇಲೆ ಬಿದ್ದು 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 ಜಿಡ್ಡಾಗಿ ಸೋಪೆಲ್ಲ ತೊಗೊಂಡು ಹಾಕ್ಕೊಂಡು ಉಜ್ಜಬೇಕಾಗತ್ತೆ. ಸೊ ಆ ಕೆಲಸ ಬೇಡ ಅಂತ ಇವಾಗಲೇ ನಾನು ಒರೆಸ್ಕೊಬಿಡ್ತಾ ಇದ್ದೀನಿ. ಇನ್ನು ಈಗ ಅಡುಗೆ ಮಾಡೋ ಅಷ್ಟರಲ್ಲಿ ಒಂದಷ್ಟು ಪಾತ್ರೆಗಳು ಬಿದ್ದಿರುತ್ತೆ ಸಿಂಕಲ್ಲಿ, ಅದನ್ನು ಕೂಡ ಬೇಗ ಬೇಗ ವಾಶ್ ಮಾಡೋಣ ಅಲ್ವಾ. ನಮ್ಮನೇಲಂತೂ ಬೋರಿಂಗ್ ಇಡ್ಸೋ ಕೆಲಸಗಳು ಅಂತಂದರೆ ಒಂದು ಪಾತ್ರೆ ತೊಳೆಯೋದು, ಟೈಮ್ ಟೈಮಿಗೆ ಅಡುಗೆ ಮಾಡೋದು, ಗುಡಿಸೋದು, ಮನೇನ ಒರೆಸೋದು, ಬಟ್ಟೆ ಒಂದು ಲಾಟ್ ಒಗೆಯೋದು, ಹಾಕೋದು, ಅದನ್ನು ತಂದು ಮಡಚಿಡೋದು, ಇದರಲ್ಲೇ ಅರ್ಧ ದಿನನೇ ಕಳೆದೋಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನನಗಂತೂ ಸಿಕ್ಕಾಪಟ್ಟೆ ಬೋರಿಂಗ್ ಆಗುತ್ತೆ. ನಿಮಗೂ ಹಾಗೆ ಅನಿಸುತ್ತಲ್ವ, ಅದನ್ನು ಮಾಡಿದೇ ಮಾಡಬೇಕು. ನನಗೂ ಒಂದೊಂದು ಟೈಮ್ ಅನಿಸೋದು, ಅಡುಗೆ ಮಾಡೋದೆಲ್ಲ ಯಾರಪ್ಪ ಕಂಡುಹಿಡ್ದಿದ್ದು, ಒಂದೇ ಟೈಮ್ ಅಡುಗೆ ಮಾಡಿ 3 ಟೈಮ್ ತಿನ್ನೋ ಹಂಗಿರ್ಬೇಕಿತ್ತಲ್ವಾ ಅನ್ನೋ ರೀತಿ ಫೀಲ್ ಆಗುತ್ತೆ ಒನ್ ಒನ್ ಟೈಮು ಯಾವಾಗಲೂ ಒಂದ್ಸಲ. ಇನ್ನು ಕೆಲವು ಬಾರಿ ಏನು ಅಡುಗೆ ಮಾಡೋದು, ಬೆಳಗ್ಗೆ ನಾಷ್ಟ ಏನು ಮಾಡೋದು, ನಾಡಿದ್ದು ಮಧ್ಯಾಹ್ನಕ್ಕೆ ಊಟ ಏನು ಮಾಡೋದು, ಸಂಜೆಗೆ ಇನ್ನೇನು ಮಾಡೋದು, ಸ್ನ್ಯಾಕ್ಸ್ ಏನು ಮಾಡಬೇಕು, ಆಳು ಮೋಳು ಕಡ್ಡಿ ಕಸ ಅಂದ್ಕೊಂಡು ಕನ್ಫ್ಯೂಷನ್ಸ್ ಮೇಲೆ ಕನ್ಫ್ಯೂಷನ್ನು. ಸೊ ನಿಮಗೂ ಹಾಗೆ ಅನಿಸುತ್ತೆ ಅಂತ ನನಗೆ ಗೊತ್ತು, ಅನ್ಸಿದ್ರೆ ಹೇಳಿ. ಸೊ ನಾನಿದು ಪಾತ್ರೆ ಹಾಕೋದಕ್ಕೆ ಅಂತ ಒಂದು ಟಬ್ ತೊಗೊಂಡೆ. ಇದು ಎಷ್ಟು ಯೂಸ್ಫುಲ್ ಅಂತ ಅಂದರೆ, ನಮ್ಮ ಈ ಅಡುಗೆ ಮನೆ ಸ್ವಲ್ಪ ಚಿಕ್ಕದ್ರಿರೋದ್ರಿಂದ ಎಲ್ಲನೂ ಅಲ್ಲಲ್ಲೇ ಗುಡ್ಡೆ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಸೊ ಪಾತ್ರೆ ಎಲ್ಲ ತೊಳೆದಿದ ನಂತರ ಇಲ್ಲಿಗೆ ಹಾಕಿ ಎತ್ತಿಟ್ವಿ ಅಂತಂದರೆ ಆರಾಮಾಗಿ ಎಲ್ಲ ಕೆಲಸ ಮುಗಿದ್ಮೇಲೆ ಜೋಡಿಸ್ಕೊಬಿಡ್ಬೋದು. ಇಲ್ಲ ಅಂತಂದರೆ ಇಲ್ಲೇ ಗುಡ್ಡೆ ಹಾಕಿದ್ರೆ ಅರ್ಧ ಸೆಲ್ಫ್ ತುಂಬ ಪಾತ್ರೆಗಳನ್ನೇ ಇರುತ್ತೆ. ಸೊ ಇವಾಗ ಸ್ವಲ್ಪನೇ ಪಾತ್ರೆ ಇದ್ದಿದ್ದು, ನಾನು ತೊಳೆದಿದ್ದೆ ಆವಾಗಲೇ, ನೋಡ್ತಾ ಇದ್ದೀರಲ್ವ, ಇಷ್ಟೇ ಪಾತ್ರೆ ಇದ್ದಿದ್ದು. ಇವಾಗ ಸಿಂಕ್ನೂ ಕೂಡ ಹಾಗೆ ಕ್ಲೀನ್ ಮಾಡಿಬಿಟ್ಟು ಈ ಪಾತ್ರೆಗಳನ್ನ ಎತ್ತಿ ಅಲ್ಲಿ ಇಟ್ಬಿಡ್ತೀನಿ. ನನ್ನ ಪಾತ್ರೆ ತೊಳೆಯೋ ಅಷ್ಟರಲ್ಲಿ ಚೆನ್ನಾಗಿ ಸಾಂಬಾರು ಕೂಡ ಕುದಿ ಬಂದು ಸಖತ್ತಾಗೆ ಆಗಿತ್ತು ಅಂತ ಹೇಳ್ಬೋದು. ಸಾಂಬಾರು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಖಾರ ಖಾರವಾಗಿ ಮಸ್ತಾಗಿರುತ್ತೆ. ವೆದರ್ ಅಂದರೆ ನೈಟ್ ಟೈಮ್ ಚೆನ್ನಾಗಿರುತ್ತೆ. ಚಳಿ ಚಳಿಗಂತೂ ದಾಲ್ ಅಂತೂ ಸಖತ್ತಾಗಿರುತ್ತೆ. ದಾಲ್ಗೆ ಮುದ್ದೆ ಎಲ್ಲ ಸೂಟ್ ಆಗೋದಿಲ್ಲ. ಬೇಕು ಅಂದರೆ ಟ್ರೈ ಮಾಡಿ. ನಮ್ಮನೆ ರೈಸನ್ನೇ ತಿನ್ನೋದು ದಾಲ್ಗೆ. ಸಖತ್ತಾಗಿ ಬಂದಿತ್ತಪ್ಪ ಖಾರ ಖಾರವಾಗಿ. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye.